ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಚಾಮರಾಜನಗರ ಜಿಲ್ಲೆಯ ಯಳಂದೂರು ಪಟ್ಟಣದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಸಮತಾ ಸೈನಿಕ ದಳದ ಶತಮಾನೋತ್ಸವ ಸಮಾರಂಭವು ಯಶಸ್ವಿಯಾಗಿ ನಡೆಯಿತು. ವಿಶೇಷ ಆಹ್ವಾನಿತರಾಗಿ ಆಗಮಿಸಿದ ಚಲನಚಿತ್ರ ನಟ ಚೇತನ್ ಅಹಿಂಸಾ ಹಾಗೂ ಎಸ್ಎಸ್ಡಿ ರಾಷ್ಟ್ರೀಯ ಅಧ್ಯಕ್ಷರು ಡಾಕ್ಟರ್ ಎಂ ವೆಂಕಟಸ್ವಾಮಿ ಅವರು ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮವನ್ನು ಸಮತಾ ಸೈನಿಕ ದಳದ ರಾಷ್ಟ್ರೀಯ ಅಧ್ಯಕ್ಷರು ಡಾಕ್ಟರ್ ಎಂ ವೆಂಕಟಸ್ವಾಮಿ ಅವರು ಉದ್ಘಾಟನೆ ಮಾಡಿ ಮಾತನಾಡಿದರು. ನಂತರ ನಟರಾದ ಚೇತನ್ ಅಹಿಂಸಾ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಸಮತಾ ಸೈನಿಕ ದಳದ ಶತಮಾನೋತ್ಸವ ಸಮಾರಂಭದಲ್ಲಿ ಯಳಂದೂರು ತಾಲೂಕು ಹಿರಿಯ ವೈದ್ಯಾಧಿಕಾರಿಗಳು doctor H Sridhar, circle inspector Srikanth, Karnataka ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷರು ಅಮ್ಮನಪುರ ಮಹೇಶ್, ಸಾಹಿತಿ ಮದ್ದೂರು ದೊರೆಸ್ವಾಮಿ ಅವರನ್ನು ಸ್ವಾಗತಿಸಿದರು. ಕಾರ್ಯಕ್ರಮದಲ್ಲಿ ರಾಜ್ಯ ಸಮಿತಿಯ ಮುಖಂಡರಾದ ಡಾಕ್ಟರ್ ಗೋವಿಂದಯ್ಯ, ಬ್ಯಾಟರಾಜು, ಸಮತಾ ಸೈನಿಕ ದಳದ ಜಿಲ್ಲಾಧ್ಯಕ್ಷರು ಎಸ್ ಸುರೇಶ್ ಮದ್ದೂರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆಸ್ತೂರು ರಾಜು, ಅಂಬಳೆ ಮಹಾದೇವ್, ಯಳಂದೂರು ತಾಲೂಕು ಅಧ್ಯಕ್ಷರು ವೈಎಲ್ ಸಿದ್ದರಾಜು ಹಾಗೂ ಸ್ಥಳೀಯ ಗಾಯಕರಾದ ಚಂಗಜಹಳ್ಳಿ ಕೃಷ್ಣಮೂರ್ತಿ, ಮಳವಳ್ಳಿ ನಾಗೇಂದ್ರ, ಜಿಲ್ಲೆಯ ಪ್ರಗತಿಪರ ಚಿಂತಕರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘದ ಪದಾಧಿಕಾರಿಗಳು ಮತ್ತು ಸದಸ್ಯರು, ಚುನಾಯಿತ ಜನಪ್ರತಿನಿಧಿಗಳು, ಮಹಿಳಾ ಸ್ವಸಹಾಯ ಸಂಘದ ಪದಾಧಿಕಾರಿಗಳು, ಜೈ ಭೀಮ್ ಅಭಿಮಾನಿಗಳು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿಗಾರರು ಮಣಿಕಂಠ ನಾಯಕ್, ಚಾಮರಾಜನಗರ.
ದಿನದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನೀವು ಭೀಮ ಸ್ಫೂರ್ತಿಯನ್ನ ಬಾಯಿಂದ ಹೇಳೋದು ಅಷ್ಟೇ ಅಲ್ಲ, ನಿಮ್ಮ ಮನಸ್ಸಿನ ತುಂಬಾ ತುಂಬಿ ನೀವು ಮುನ್ನಡೆದ್ರೆ ಮೂರು ಸಾವಿರ ವರ್ಷಗಳಿಂದ ಕಳೆದೋಗಿರ್ತಕ್ಕಂಥ ನೀವು ಮತ್ತೆ ಮನುಷ್ಯರಾಗಿ ಮಾನವರಾಗಿ ಬರ್ತಿ ಬರುತ್ತೀರಿ ಅನ್ನೋ ಭರವಸೆ ಭೀಮ ಸ್ಫೂರ್ತಿಗೆ ಇದೆ ಅನ್ನೋದನ್ನ ತಾವು ಯಾರು ಮರಿಬಾರ್ದು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ, ತಥಾಗತ ಗೌತಮ ಬುದ್ಧ, ಬೋಧಿಸತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಚರಣೆಗಳಿಗೆ ನನ್ನ ಪ್ರಥಮ ಪ್ರಣಾಮಗಳನ್ನು ಸಲ್ಲಿಸಿ, ಚಾಮರಾಜನಗರ ಜಿಲ್ಲೆಯ ಸಮತಾ ಸೈನಿಕ ದಳದ ಶತಮಾನೋತ್ಸವ ಕಾರ್ಯಕ್ರಮವನ್ನ ಈ ದಿನ ಇಲ್ಲಿ ಯಳಂದೂರಲ್ಲಿ ಆಯೋಜನೆ ಮಾಡಿದ್ದೀರಿ. ನಮ್ಮ ಜಿಲ್ಲಾ ಮುಖಂಡರಾಗಿರ್ತಕ್ಕಂಥ ಸುರೇಶ್ ಮದ್ದೂರ್ ಅವರು ಈ ಸಮತಾ ಸೈನಿಕ ದಳವನ್ನ ಪ್ರಚಲಿತವಾಗಿ ಇಡೀ ಜಿಲ್ಲಾದ್ಯಂತ ಕೂಡ ಶಾಖೆಗಳನ್ನು ತೆರೆಯುವುದರ ಮೂಲಕ ಸಮತಾ ಸೈನಿಕ ದಳವನ್ನ ಮುನ್ನಡೆಸ್ತಾ ಇದ್ದಾರೆ. ನನಗೆ ಆಶ್ಚರ್ಯ, ಯಳಂದೂರಲ್ಲಿ ಇದು ಹೇಳಿ ಕೇಳಿ ಒಂದು ಹೊಸ ತಾಲೂಕು ಹೆಡ್ ಕ್ವಾರ್ಟರ್, ಬಹುಶಃ ಜಿಲ್ಲಾ ಹೆಡ್ ಕ್ವಾರ್ಟರ್ ಅಲ್ಲಿ ಈ ರೀತಿ ಸುಂದರವಾಗಿರ್ತಕ್ಕಂಥ ಅಂಬೇಡ್ಕರ್ ಭವನ ಇದೆ ಅಂತ ನನಗೇನು ಅನ್ಸಲ್ಲ.
ಬ್ಯಾಟರಾಜು, ಗೆಳೆಯ, ಯಾವಾಗ ನಾವು ಕಷ್ಟದಲ್ಲಿರ್ತೀವೋ ಆ ಕಷ್ಟದಲ್ಲಿ ನಮ್ಗೆ ಸ್ಪಂದಿಸಿ ನನ್ನ ಜೊತೆ ನಿಂತಿರೋದಕ್ಕೆ ನಾನು ಯಾವತ್ತೂ ಮರೆಯಲ್ಲ. ಧನ್ಯವಾದಗಳು. ಮತ್ತೆ ನಾನು ಚಾಮರಾಜನಗರದ ಬಗ್ಗೆ, ಸಮತಾ ಸೈನಿಕ ದಳದ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಇವತ್ತು ಒಂದು ವಿಶೇಷವಾದ ದಿನ, ಡಿಸೆಂಬರ್ ಇಪ್ಪತ್ನಾಲ್ಕು. ಯಾಕಂದ್ರೆ ಪೆರಿಯಾರ್ ಅವರು ನಿಧನರಾದ ದಿನ. ತಂದೆ ಪೆರಿಯಾರ್ ಅವರು, ಬಾಬಾ ಸಾಹೇಬರು ಇಬ್ಬರು ಬಹಳ ಒಳ್ಳೆಯ ಆತ್ಮೀಯ ಸ್ನೇಹಿತರು, ಇಬ್ಬರು ಸಮಾನತಾವಾದಿಗಳು. ನಾವು ಹೇಗೆ ಬಾಬಾ ಸಾಹೇಬ್ ಅಂತೀವೋ, ತಂದೆ ಪೆರಿಯಾರ್ ನಾವು ತಂದೆ ಅಂತ ಹೇಳ್ತೀವಿ. ಆಮೇಲೆ ತಂದೆ ಪೆರಿಯಾರ್ ಬಾಬಾ ಸಾಹೇಬ್ ಹತ್ರದಲ್ಲಿ ಏನ್ ವಿಚಾರ ಅಂದ್ರೆ, ಬರೀ ಸಾಮಾಜಿಕ, ಆರ್ಥಿಕ, ರಾಜಕೀಯ ಹೋರಾಟ ಚಳವಳಿಗಳಷ್ಟೇ ಅಲ್ಲದೆ ಆಧ್ಯಾತ್ಮಿಕತೆಯಲ್ಲಿ ಭಯೋತ್ಪಾದನೆ ಇದೆ, ಅದರ ವಿರುದ್ಧ ಸಹ ಪ್ರತಿರೋಧ ಅವರು ವ್ಯಕ್ತಪಡಿಸ್ತಾರೆ. ನಮಗೆ ಕರ್ನಾಟಕದಲ್ಲೇ ಅವರ ಮಾತೃಭಾಷೆಯಾಗಿರುವ ತಂದೆ ಪೆರಿಯಾರ್ ಅವರು ಕೂಡ ಯಾರಾದರೂ ಐನೂರು ವರ್ಷದ ಅತಿ ಪರಿಣಾಮಕಾರಿ ಕನ್ನಡಿಗರಿದ್ದಾರೆ ಅಂದ್ರೆ ಅದು ಟಿಪ್ಪು ಸುಲ್ತಾನ್ ಜೊತೆ ಅದು ತಂದೆ ಪೆರಿಯಾರ್ ಅಂತ ಹೇಳಿದ್ರೆ ಸುಳ್ಳಾಗಲ್ಲ. ಸೊ ಅವ್ರ ವಿಚಾರ ನಾವು ಓದ್ಕೋಬೇಕು, ಅವ್ರ ವಿಚಾರ ನಾವು ಅರ್ಥ ಮಾಡ್ಕೋಬೇಕು. ಅನ್ಯಾಯದ ವಿರುದ್ಧದ ಹೋರಾಟಗಳನ್ನ ನಾವು ಹೇಗೆ ಬಾಬಾ ಸಾಹೇಬ್ರನ್ನ ಒಬ್ಬ ಸಮಾನತಾವಾದಿಯಾಗಿ ನಾವು ಪ್ರೀತಿಸ್ತೀವೋ, ಗೌರವಿಸ್ತೀವೋ, ಗುರುಗಳಾಗಿ ನೋಡ್ತೀವೋ, ಹಾಗೆ ತಂದೆ ಪೆರಿಯಾರನ್ನ ಹಾಗೆ ಪ್ರೀತಿಸಬೇಕು, ಹಾಗೂ ಗುರುಗಳಾಗಿ ನೋಡಬೇಕು, ಹಾಗೆ ಅಧ್ಯಯನ ಮಾಡಬೇಕು. ನನಗೆ ಚಾಮರಾಜನಗರದಲ್ಲಿ ನಾನಿವಾಗ ಕರ್ನಾಟಕದ ಒಂದು ಇಪ್ಪತ್ತು ವರ್ಷ ಆಗಿದೆ. ಚಾಮರಾಜನಗರದ ಜಿಲ್ಲೆ ಬಗ್ಗೆ ನನಗೊಂದು ಭಾವನಾತ್ಮಕವಾಗಿ ಬಹಳ ಅರ್ಥ ಆಗುತ್ತೆ. ಯಾಕೆ ಅಂದ್ರೆ ಯಾಕೆ ಅಂದ್ರೆ ಇಪ್ಪತ್ತು ವರ್ಷಗಳ ಹಿಂದೆ ನನ್ನ ಸೇವೆ ರಂಗಭೂಮಿ ಮುಖಾಂತರ, ಕಲೆ ಮುಖಾಂತರ ಸೇವೆ ಮಾಡಬೇಕು ಅಂತ ಅಮೆರಿಕಕ್ಕೆ ಬಂದಾಗ ಮೊದಲನೇ ಜಿಲ್ಲೆ ನಾನು ಕೆಲಸ ಮಾಡಿದ್ದೆ ಇದೇ ಚಾಮರಾಜನಗರ ಜಿಲ್ಲೆ. ಚಾಮರಾಜನಗರ ಜಿಲ್ಲೆಯಲ್ಲಿ ನಾನು ಕೆಲಸ ಮಾಡ್ತಾ ಮತ್ತೆ ಇವತ್ತಿಗೂ ನನಗೆ ಒಂದು ಹೋರಾಟದ ಚಳುವಳಿಯ ಭೂಮಿ ಇದು.
ಮತ್ತೆ ಬಹಳ ಮುಖ್ಯವಾಗಿ ಸಾಮಾಜಿಕ ಆರ್ಥಿಕ ಜೊತೆ ರಾಜಕೀಯವಾದ ಪರಿವರ್ತನೆ ಎಷ್ಟು ಅಗತ್ಯ ಇದೆ ಅನ್ನೋದು, ಆ ಬಹುಜನ ಪರಿಕಲ್ಪನೆ, ಆ ಕಾಂಶಿರಾಮರ ಪರಿಕಲ್ಪನೆ ಈ ಭಾಗದಲ್ಲಿ ಮನೆ ಮನೆಗೆ ಮುಟ್ಟಿದೆ. ಆ ವಿಚಾರಗಳು ನಮಗೆ ಬಹಳ ಅಗತ್ಯ ಇದೆ. ಇವತ್ತಿನ ದಿನ ಕರ್ನಾಟಕಕ್ಕೆ ಯಾವ್ದಾದ್ರು ಪರ್ಯಾಯ ರಾಜಕೀಯ ಶಕ್ತಿ ಬರಬೇಕು, ಬರಲೇಬೇಕು. ಅದೆಲ್ಲಿಂದ ಆಚೆ ಬರುತ್ತೆ ಅಂದ್ರೆ ಅದು ಚಾಮರಾಜನಗರದಿಂದ ಶುರುವಾಗುತ್ತೆ, ಇಲ್ಲಿಂದಲೇ ಆ ಒಂದು ಪರಿವರ್ತನೆ ಆಗುತ್ತೆ ಅನ್ನೋ ನಂಬಿಕೆ ನಮಗೆ ಖಂಡಿತ ಇದೆ. ಅದು ಹೆಮ್ಮೆಯೂ ಸಹ ನನಗೆ ಬಹಳ ಹೆಮ್ಮೆ. ಮತ್ತೆ ಇವಾಗ ಸಮತಾ ಸೈನಿಕ ದಳ ನೂರು ವರ್ಷ ಆಗಿದೆ ಸೆಪ್ಟೆಂಬರ್ ಇಪ್ಪತ್ನಾಲ್ಕಕ್ಕೆ ಶತ ಶತಮಾನೋತ್ಸವ. ನೀವು ನೋಡಿ, ಸೈನಿಕ ದಳ ಸಮತಾ ಸಮಾನತೆಗೋಸ್ಕರ ಸೈನಿಕರು. ಇವತ್ತಿನ ದಿನ ನಮಗೆ ಆ ಸೈನಿಕರು ಬೇಕು. ನೋಡಿ, ಆ ನೂರು ದಿನ ನೂರು ವರ್ಷದ ಹಿಂದೆ ನಾವು ಸೈನಿಕರಂದಾಗ ಅವಾಗ ಕೂಡ ಯುದ್ಧಗಳಿದ್ವು, ಇವಾಗ ಕೂಡ ಯುದ್ಧಗಳಿವೆ. ನಾನು ಹೇಳ್ತಿರೋದು ಪ್ಯಾಲೆಸ್ಟೈನ್ ಇಸ್ರೇಲ್ ಬಾಂಬ್ ಬಂದೂಕದ ಯುದ್ಧಗಳಲ್ಲ, ಅನ್ಯಾಯದ ವ್ಯವಸ್ಥೆಯ ವಿರುದ್ಧದ ಯುದ್ಧಗಳು. ಈ ಯುದ್ಧಗಳಲ್ಲಿ ನಮ್ಮ ಸೈನಿಕರು ಇವತ್ತಿನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಬೇಕು. ಈ ಸೈನಿಕರು ಯಾವ ಯಾವ ಅಂದ್ರೆ.
ಈ ದಿನ ಚಾಮರಾಜನಗರ ಜಿಲ್ಲಾ ಮಟ್ಟದ ಸಮತಾ ಸೈನಿಕ ದಳದ ಕಾರ್ಯಕ್ರಮ ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಸಮತಾ ಸೈನಿಕ ದಳದ ಶತಮಾನೋತ್ಸವದ ಅಂಗವಾಗಿ ಪ್ರತಿ ಜಿಲ್ಲೆಯಲ್ಲೂ ಕೂಡ ಈ ಶತಮಾನೋತ್ಸವದ ಸಂಭ್ರಮಾಚರಣೆಗಳನ್ನು ಆಯೋಜನೆ ಮಾಡಿ ಈ ಈ ದಿನ ಯಳಂದೂರಲ್ಲಿ ಜಿಲ್ಲಾ ಮಟ್ಟದ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಸಮತಾ ಸೈನಿಕ ದಳಕ್ಕೆ ಮೊನ್ನೆ ಸೆಪ್ಟೆಂಬರ್ ಇಪ್ಪತ್ನಾಲ್ಕಕ್ಕೆ ನೂರು ವರ್ಷ ಆಗಿದೆ. ನೂರು ವರ್ಷ ಆಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟದ ರಥವನ್ನ ಮುನ್ನಡೆಸ್ತಕ್ಕಂಥ ಹೊಸ ದೀಕ್ಷೆ ತಗೊಳ್ಳುವಂಥ ಒಂದು ಅಭಿಯಾನವನ್ನ ಕರ್ನಾಟಕ ಎಲ್ಲ ಜಿಲ್ಲೆಗಳಲ್ಲೂ ದೇಶದ ಎಲ್ಲ ರಾಜ್ಯಗಳಲ್ಲೂ ಕೂಡ ಈ ಅಭಿಯಾನ ಮುಂದುವರಿತದೆ. ಅದರ ಭಾಗವಾಗಿ ಇವತ್ತು ಯಳಂದೂರಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ ಬಹಳ ಸುಂದರವಾಗಿ ಕಟ್ಟಲ್ಪಟ್ಟಂತ ಈ ಭವನ ಬಹಳ ವಿಶೇಷವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ನಿಲ್ಲಿಸಿ ಇಲ್ಲಿ ಒಂದು ಒಳ್ಳೆಯ ಕೆಲಸವನ್ನ ಈ ಹಿಂದಿನ ಸಂಸತ್ ಸದಸ್ಯರಾಗಿದ್ದಂಥ ಶ್ರೀನಿವಾಸ್ ಪ್ರಸಾದ್ ಅವರು ಮತ್ತು ಶಾಸಕರಾಗಿದ್ದಂಥ ಎನ್ ಮಹೇಶ್ ಅವರು ಮಾಡಿದ್ದಾರೆ. ಯಾಕಂದ್ರೆ ಇಡೀ ರಾಜ್ಯದಲ್ಲಿ ಅಂಬೇಡ್ಕರ್ ಪುತ್ಥಳಿಗಳನ್ನ ನೋಡ್ತಾ ಇದ್ವಿ. ಎಲ್ಲೇ ನೋಡಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪಾರ್ಲಿಮೆಂಟ್ ಕಡೆ ಅಥವಾ ವಿಧಾನಸಭೆ ಕಡೆ ಕೈ ಮಾಡಿ ಆ ನಿಂತಿರ್ತಕ್ಕಂಥ ಪ್ರತಿಮೆ ನೋಡ್ತಾ ಇದ್ವಿ. ಇಲ್ಲಿ ಒಂದು ಸಿಂಹಾಸನದ ಮೇಲೆ ಕೂತಿರ್ತಕ್ಕಂಥ ಒಂದು ಹೊಸ ಸಂದೇಶ ಕೊಡ್ತಕ್ಕಂಥ ಆ ಬಹಳ ಅದ್ಭುತವಾಗಿರ್ತಕ್ಕಂಥ ಚಿತ್ರ ಮತ್ತು ಪ್ರತಿಮೆ. ಹಾಗೇನೆ ಪಾರ್ಲಿಮೆಂಟ್ ಮೇಲೆ ಆ, ಏನು ಆ, ಕುರ್ಚಿ ನಿಂತ ಕುರ್ಚಿಯಲ್ಲಿ ಕೂತಿರ್ತಕ್ಕಂಥ ಒಂದು ಸಂದೇಶ, ಅದು ಕೂಡ ಬಹಳ ದೊಡ್ಡ ಸಂದೇಶ. ಹೀಗಾಗಿ ಈ ಒಂದು ಆ, ಶತಮಾನೋತ್ಸವ ಸಂದರ್ಭದಲ್ಲಿ ಇಂಥ ಅದ್ಭುತವಾಗಿರ್ತಕ್ಕಂಥ ಪ್ರತಿಮೆ ಮತ್ತು ಅಂಬೇಡ್ಕರ್ ಭವನದಲ್ಲಿ ಆವರಣದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಆ, ನಮ್ಮ ಪ್ರಗತಿಪರ ಚಿಂತಕರು, ಅಂಬೇಡ್ಕರ್ ಅಭಿಮಾನಿ, ಬುದ್ಧನ ಮಾರ್ಗದಲ್ಲಿ ಮುನ್ನಡೀತಾ ಇರ್ತಕ್ಕಂಥ ನಮ್ಮ ಆ, ಸಿನಿಮಾ ನಟ ಚೇತನ್ ಅವರು ನಮ್ಮ ಜೊತೆಗಿದ್ದಾರೆ. ಹಾಗೇನೆ ನಮ್ಮ ಬಿಜಾಪುರ ಜಿಲ್ಲಾಧ್ಯಕ್ಷರು ಬಂದಿದ್ದಾರೆ, ಮೈಸೂರು ಜಿಲ್ಲಾಧ್ಯಕ್ಷರು ಬಂದಿದ್ದಾರೆ, ನಮ್ಮ ರಾಜ್ಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಜಿ ಗೋವಿಂದ ಇದ್ದಾರೆ ಮತ್ತು ಸುರೇಶ್ ಅವರ ನೇತೃತ್ವ, ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸುರೇಶ್ ಅವರ ನೇತೃತ್ವದಲ್ಲಿ ಚಾಮರಾಜನಗರ ಜಿಲ್ಲೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಹೊಸ ಪಡೆ ಇವತ್ತು ಇಡೀ ಜಿಲ್ಲಾದ್ಯಂತ ಬಹಳ ಗಟ್ಟಿ ದನಿಯಲ್ಲಿ ಮುನ್ನಡೀತಾ ಇದೆ. ಅವರಿಗೆ ಮತ್ತು ಈ ಭಾಗದ ಎಲ್ಲ ಭೀಮಾ ಅಭಿಮಾನಿಗಳಿಗೆ ಈ ಶತಮಾನೋತ್ಸವದ ಶುಭ ಸಂದರ್ಭದ ಸಂದೇಶಗಳನ್ನ ಹೇಳಿ ನಮ್ಮ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾರೆ.
ಭಾಗ ಇದು. ಇಲ್ಲಿ ಅನ್ಯಾಯದ ವಿರುದ್ಧ ದೊಡ್ಡ ಮಟ್ಟದ ಒಂದು ಕೂಗಿದೆ, ಸಂಘಟನೆ ಶಕ್ತಿ ಇದೆ. ಅದನ್ನ ನಾವ್ ಎಲ್ಲಾದ್ರೂ ಕರ್ನಾಟಕದಿಂದ ಒಂದು ಪರ್ಯಾಯ ರಾಜಕೀಯ ಶಕ್ತಿ ಬಂದ್ರೆ ಅದು ಬಹಳ ಗಟ್ಟಿಯಾಗಿ ಚಾಮರಾಜನಗರದಿಂದ ಬರುತ್ತೆ. ಮತ್ತೆ ಇವತ್ತಿನ ದಿನ ನಮಗೆ ಇವತ್ತು ಡಿಸೆಂಬರ್ ಇಪ್ಪತ್ನಾಲ್ಕು ತಂದೆ ಪೆರಿಯಾರ್ ನಿಧನರಾಗಿರೋ ದಿನ. ತಂದೆ ಪೆರಿಯಾರು ಬಾಬಾ ಸಾಹೇಬರು ಒಳ್ಳೆ ಅದ್ಭುತವಾದ ಸ್ನೇಹಿತರು, ಇಬ್ರು ಸಮಾನತಾವಾದಿಗಳು, ಇಬ್ರು ನಮ್ಮ ಗುರುಗಳೇ. ಸೊ ನಾವು ಅವ್ರನ್ನ ಓದಬೇಕು, ಅವ್ರನ್ನ ಅಧ್ಯಯನ ಮಾಡಬೇಕು. ಪೂಜೆ ಮಾಡೋದಕ್ಕಿಂತ ಅವ್ರನ್ನ ಅರ್ಥ ಮಾಡ್ಕೊಂಡು ಸಮಾಜ ಅವ್ರ ಅವ್ರು ಕಂಡಿರೋ ಕನ್ಸನ್ನ ನಾವು ಅಂತ ಒಂದು ಮುಂದಿನ ಪೀಳಿಗೆಗೆ ನಾವು ಕಟ್ಟೋದು ನಮ್ಮ ಕರ್ತವ್ಯ ಆಗತ್ತೆ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಜೈ ಕರ್ನಾಟಕ. ಇವತ್ತು ಬಹಳ ಚರ್ಚೆ ನಡೀತಾ ಇದೆ. ಅಮಿತ್ ಶಾ ಅವರ ಹೇಳಿಕೆ ಹೇಳಿದ್ದಾರೆ, ಒಂದು ಇದು ಕೊಟ್ಟಿದ್ದಾರೆ ಬಾಬಾ ಸಾಹೇಬ್ರ ಬಗ್ಗೆ, ಅಂಬೇಡ್ಕರ್ ಬಗ್ಗೆ. ಅದಕ್ಕೆ ಪರನೂ ಬರ್ತಾ ಇದೆ, ವಿರೋಧನೂ ಬರ್ತಾ ಇದೆ, ಬೇರೆ ಬೇರೆ ಹಂತಕ್ಕೆ ಬರ್ತಾ ಇದೆ, ಒಂದು ಹೋರಾಟಗಳು ನಡೀತಾ ಇದೆ. ಎಲ್ಲರಿಗೂ ಆರ್ಟಿಕಲ್ ನೈನ್ಟೀನ್ ನಲ್ಲಿ ಹೋರಾಟ ಮಾಡೋ ಹಕ್ಕಿದೆ. ಆದ್ರೆ ಹೋರಾಟ ಮಾಡಿದಾಗ, ಪ್ರತಿಭಟನೆ ಮಾಡಿದಾಗಲೂ ಅದ್ರ ತೂಕದ ವಿಚಾರ ಇಟ್ಕೊಂಡು ಅದನ್ನ ಅರ್ಥೈಸ್ಕೊಂಡು ಅದನ್ನ ಹೋರಾಟ ಮಾಡಿದ್ರೆ ಆ ಹೋರಾಟದ ಬೆಲೆ. ಇವಾಗ ಏನ್ ಹೇಳಿದ್ದಾರೆ ಅಮಿತ್ ಶಾ ಅವರು, ಎರಡು ಮುಖ್ಯವಾದ ವಿಚಾರ. ಒಂದೇನ್ ಹೇಳಿದ್ದಾರೆ ಅಂದ್ರೆ, ಅಂಬೇಡ್ಕರ್ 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 ಅಂತ ಹೇಳೋದು ಒಂದ್ ಫ್ಯಾಷನ್ ಆಗಿದೆ. ಅದು ನಿಜನೇ. ಇವತ್ತಿನ ಈ ಅಸಮಾನತೆಯ ಶಕ್ತಿಗಳು, ಯಾವ ಪಕ್ಷಗಳನ್ನ ಬಾಬಾ ಸಾಹೇಬ್ರು, ಯಾವ ಸಿದ್ಧಾಂತಗಳನ್ನ ಬಾಬಾ ಸಾಹೇಬ್ರು ಅವರು ವಿರೋಧ ಮಾಡಿದ್ರು, ಬಾಬಾ ಸಾಹೇಬ್ರು ಅವರನ್ನು ವಿರೋಧ ಮಾಡಿದ್ರು, ಆ ಒಂದು ಶಕ್ತಿಗಳು ಇವತ್ತಿನ ದಿನ ಬಾಬಾ ಸಾಹೇಬ್ರನ್ನ ಅವರ ಜಾತಿ ಮುಖಾಂತರ ಅವರ ವೋಟ್ಸ್ಗಳಿಗೋಸ್ಕರ ಹೈಜಾಕ್ ಮಾಡಕ್ ನೋಡ್ತಾ ಇದ್ದಾರೆ. ಯಾರು ಅಂಬೇಡ್ಕರ್ನ ಓದ್ಕೊಂಡಿಲ್ಲ, ತಿಳ್ಕೊಂಡಿಲ್ಲ, ಇದು ಒಂದು ಫ್ಯಾಷನ್ನೇ, ಅವ್ರು ಹೇಳೋದು ನಿಜ. ಎರಡನೇ ಭಾಗದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಅಂಬೇಡ್ ಬಾಬಾ ಸಾಹೇಬ್ರನ್ನ ಜ ಅಂಬೇಡ್ಕರ್ನ ಜಪ ಮಾಡೋ ತರ ದೇವ್ರನ್ನ ಜಪ ಮಾಡಿದ್ರೆ ಸ್ವರ್ಗನೋ ಒಂದು ಪುಣ್ಯನೋ ಏನೋ ಸಿಗೋದು ಅಂತ ಮಾತಾಡ್ತಾರೆ. ಇದು ಬಾಬಾ ಸಾಹೇಬ್ರು ಮಾಡೋ ಅಪಮಾನ ಅಥವಾ ಅವಮಾನ ಅಲ್ಲ, ಇದು ಹೋಮ್ ಮಿನಿಸ್ಟರ್ ಅಜ್ಞಾನದ ಮಾತು. ನಮಗೆ ನೋಡಿ, ಅವ್ರು ಬಹುಶಃ ಬಾಬಾ ಸಾಹೇಬ್ನ ಓದ್ಕೊಂಡಿಲ್ಲ. ಓದ್ಕೊಂಡಿದ್ರೆ ವೈಜ್ಞಾನಿಕವಾಗಿ ಅವರು ಸಮಾಜ ನೋಡುವ ಒಂದು ಸಮ ಸಮಾಜ ರೂಪಿಸೋಕೆ ಒಂದು ಮಾರ್ಗ ಆಗಿರ್ಬೋದು. ಆದ್ರೆ ನಮಗೆ ಜ್ಞಾಪಕ ಇಟ್ಕೊಳ್ಳಿ, ಆರ್ಟಿಕಲ್ ಹತ್ತೊಂಬತ್ತಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯನೇ ಬಾಬಾ ಸಾಹೇಬ್ ಕೊಟ್ಟಿರೋದು. ನಮ್ಗೆ ಉತ್ತಮವಾದ ಮಾತುಗಳು ಆಗ್ಬೋದು, ಅಜ್ಞಾನದ ಮಾತುಗಳು ಆಡ್ಬೋದು. ಸೊ ಎಲ್ಲರೂ ಉತ್ತಮವಾದ ಮಾತೇ ಆಡ್ತಾ ಅಂತ ಏನಿಲ್ಲ. ಹೋರಾಟ ಮಾಡೋರು ಮಾಡ್ಲಿ. ನನಗೆ ಹೋರಾಟದ ಏನೋ ಒಂದು ಅದಕ್ಕೆ ಒಂದು ಅರ್ಥ ಏನು ಕಾಣಲ್ಲ. ಇವೆಲ್ಲ ಒಂದು ಕಾಂಗ್ರೆಸ್ ಹೋರಾಟಗಳು. ಕಾಂಗ್ರೆಸ್ ವಿರುದ್ಧನೇ ಬಾಬಾ ಸಾಹೇಬ್ರು ನಿಂತ್ಕೊಂಡು ದೊಡ್ಡ ಮಟ್ಟದ ಚಳುವಳಿ ಕಟ್ಟಿದ್ದು ಮತ್ತೆ ಚುನಾವಣೆ ನಿಂತಿದ್ದು. ಸೊ ನಮಗೆ ಇವರ ಒಂದು ಮೂಗ್ ನೇರಕ್ಕೆ ಬಾಬಾ ಸಾಹೇಬ್ರನ್ನ ಹೈಜಾಕ್ ಮಾಡಕ್ಕೆ ನಾನು ಕಾಣಲ್ಲ. ಯಾವಾಗ ನಮ್ಮ ಚಳುವಳಿಗಳು ಬಹಳ ಗಟ್ಟಿಯಾಗಿರುತ್ತೆ ಅಂದ್ರೆ, ಎಲ್ಲರೂ ಅಂಬೇಡ್ಕರ್ ಫೋಟೋ ಇಟ್ಕೊಳ್ಳಿ ಫೋಟೋ ಇಟ್ಕೊಳ್ಳಿ ಅಂತ ಕೇಳಿದಾಗಲ್ಲ, ನಾವೆಲ್ಲ ಸಮಾನತಾವಾದಿಗಳು, ನೀವು ಅಸಮಾನತೆಯ ಶಕ್ತಿಗಳನ್ನ ಬಾಬಾ ಸಾಹೇಬ್ರನ್ನ ಹೈಜಾಕ್ ಮಾಡೋಕೆ ಯಾವ ನೈತಿಕ ಹಕ್ಕಿದೆ ಅಂತ ಕೇಳಿದಾಗ ನಮ್ಮ ಚಳುವಳಿ ಬಹಳ ಗಟ್ಟಿಯಾಗಿರುತ್ತೆ. ಸೊ ಅವ್ರು ಮಾತಾಡೋದು ಮಾತಾಡಲಿ, ನಾವು ಕಟ್ಟೋದು ಕಟ್ತೀವಿ. ಸಮ ಸಮಾಜ ನಮ್ ಗುರಿ, ಅಭಿವ್ಯಕ್ತಿ ಸ್ವಾತಂತ್ರ್ಯ ನಮ್ ಗುರಿ. ಹೋರಾಟ ಮಾಡೋರು ಮಾಡಲಿ, ಬಟ್ ನಾನು ಹೋರಾಟದಲ್ಲಿ ಸತ್ಯ ಜಾಸ್ತಿ ಕಟ್ಟಿಟ್ಟು ಕಾಣಿಸಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.